ಹಾಯ್, ಹೆಲೋ. ಇವತ್ತೇನು ಅಂತ ಹೇಳಿದ್ರೆ ಒಂದು ಥಿಂಗ್ಸ್ನ ಅನ್ಬಾಕ್ಸ್ ಮಾಡ್ತಿದ್ದೀನಿ. ಇದ್ರ ಬಗ್ಗೆ ಒಂದು ಸೆಂಟಿಮೆಂಟ್ ಇದೆ ಅಗೇನು. ನನ್ನ ಅಂದರೆ ಈ ಥಿಂಗ್ಸು ನಮ್ಮ ಹತ್ರ ಅರ್ಲಿಯರ್ ಇತ್ತು. ನಾನು ಏನಂತ ಆಮೇಲೆ ಹೇಳ್ತೀನಿ. ಅದು ನಮ್ಮದು ಹಳೇದೊಂದು 3 ಇಯರ್ಸ್ ಬ್ಯಾಕು ಮನೆ ಶಿಫ್ಟ್ ಮಾಡಬೇಕಂದ್ರೆ ಸಣ್ಣದಿತ್ತು, ಬ್ರೋಕ್ ಆಗಿಬಿಟ್ಟಿತ್ತು. ಅಲ್ಲಿಂದ ನಾನು ತೊಗೊಂಡೇ ಇರಲಿಲ್ಲ. ನನ್ನ ಹಸ್ಬೆಂಡಿಗೆ ಹೇಳಿದ್ರೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀಯ, ದುಡ್ಡು ವೇಸ್ಟ್ ಮಾಡ್ತೀಯ ಅಂತಲೇ ಇರ್ತಿದ್ರು. So again I thought of like after long time ಮತ್ತೆ ಮತ್ತೆ ಹೇಳಿ ಫೈನಲಿ ಆರ್ಡ್ರ್ ಮಾಡಿದ್ದಾರೆ. ಆರ್ಡ್ರ್ ಮಾಡಿದ್ದೊಂದು 15 ಡೇಸೇ ಆಗಿತ್ತು, ಬಟ್ ಇದು ನಿನ್ನೆ ಡೆಲಿವರಿ ಬಂತು. ಇವಾಗ ಇದನ್ನು ಅನ್ಬಾಕ್ಸ್ ಮಾಡುವ ಬನ್ನಿ. Let's unbox. Ready? ಏನಂತ ಗೆಸ್ ಮಾಡಿ ನೋಡುವ. ಕರೆಕ್ಟಾಗಿ ಯಾರು ಗೆಸ್ ಮಾಡ್ತೀರಾ ಅವ್ರಿಗೆ ನಾನು ನಿಜ ಪ್ರೈಸ್ ಕೊಡ್ತೀನಿ. ನಾನು ಯಾವಾಗ ಅಂತ ಹೇಳಿದ್ರೆ ನನಗೆ ಮಾನಿಟೈಸೇಷನ್ ಆಗಿ ದುಡ್ಡು ಬರುತ್ತಲ್ಲ ಯೂಟ್ಯೂಬಿಂದ, ಆವಾಗ ನಾನು ನಿಮಗೆ ಪಕ್ಕ ಗಿಫ್ಟ್ ಕೊಡ್ತೀನಿ. ಅಂದರೆ ಕೊನೆ ತನಕ ನೋಡಿ ಹೇಳೋದಲ್ಲ, ಜಸ್ಟ್ ಸ್ಟಾರ್ಟಿಂಗಲ್ಲೇ ಏನಂತ ಗೆಸ್ ಮಾಡಿ ಹೇಳಿದ್ರೆ. ಓಕೆ, ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ ನಾನು. ಗೆಸ್ ಮಾಡಿ ನೋಡುವ. ಓಕೆ, ಚಕ್ ಚಕ್ ಚಕ್. ಮೈ ಗಾಡ್, ಇಷ್ಟು ಹುಡ್ಕಿದ್ಯಾ? ನಾನು ಸಣ್ಣಕ್ಕಿರುತ್ತೆ ಅಂದ್ಕೊಂಡಿದ್ದೆ. Okay, let's unbox. ಅಮ್ಮ, ನನಗೆ ಭಯ ಆಗುತ್ತೆ, ಯಾಕಂದರೆ ನಾನು ಏನಾದರೂ ಮುಟ್ಟಿದ್ರೆ ಬ್ರೋಕ್ ಮಾಡೋದು ಜಾಸ್ತಿ ಟೈಮಲ್ಲಿ ಬ್ರೋಕ್ ಮಾಡಿಬಿಡ್ತೀನಿ. I am unboxing. ಇದು ಹೆಂಗೆ ಕಿಟ್ಟು ಸ್ಟ್ಯಾಂಡ್. ಇವಾಗ ನಿಮ್ಗೆ ಗೊತ್ತಾಗಿರುತ್ತೆ ಅನ್ಸುತ್ತೆ ಏನು ಅಂತ ಹೇಳಿ. ನನ್ನ ಫೇವ್ರೇಟ್ ಆಯಿತಾ, ನನಗಿದು ಒಂಥರ ಚೆನ್ನಾಗಿ ಅನಿಸುತ್ತೆ. 3 ಸ್ಟ್ಯಾಂಡ್ ಕೊಟ್ಟಿದ್ದಾರೆ ನೋಡಿ, ಈ ಥರ ಅನ್ಕೊತೀನಿ. 3 ಸ್ಟ್ಯಾಂಡ್ 1 by 1 ಇಡಬೇಕು ಅನ್ಕೊತೀನಿ. ಅಂದರೆ ಇದು ಫಸ್ಟ್ ಕ್ರೈಯಲ್ಲಿ ನಾನು ಮುಂಚೆ ಬೇರೆ ಆರ್ಡ್ರ್ ಮಾಡಿದ್ದೆ, ಬಟ್ ಇದು ಫಸ್ಟ್ ಕ್ರೈಯಿಂದ ಆರ್ಡ್ರ್ ಮಾಡಿರೋದು. ತುಂಬ ಕ್ವಾಲಿಟಿ ಚೆನ್ನಾಗಿ ಅನಿಸ್ತು ಆ್ಯಂಡ್ ವುಡ್ ಫಿನಿಶಿಂಗ್ ಮತ್ತು ಈ ಥರ ಇರೋದ್ರಿಂದ ನಂಗೆ ತುಂಬ ಇಷ್ಟ ಆಯ್ತು ಆಯಿತಾ. ಇದು ಸ್ಕ್ರೂಸ್ ಎಲ್ಲ ಹಾಕ್ಬೇಕು ಅನ್ಕೊತೀನಿ. ಇಲ್ಲಿ ಕೊಟ್ಟಿದ್ದಾರೆ, ಫಸ್ಟ್ ಇದು ಇಡಬೇಕು, next BC. Okay, open ring ಅಂತೆ ಇಲ್ಲಿ ಕೊಟ್ಟಿದ್ದಾರೆ, ಯಾವ ಥರ ಇನ್ಸ್ಟಾಲ್ ಮಾಡಬೇಕು ಅಂತ ಹೇಳಿ. ಸ್ಕ್ರೂ ಆಪ್ಷನ್ ಇದೆ ಆಯಿತಾ, ಆದ್ದರಿಂದ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಗಾಳಿ ತುಂಬ ಇದೆ, ಗಾಳಿ ಹಾಕಿಲ್ಲ ಅಂದರೆ ಲೈಟ್ ಬರಲ್ಲ. ಅಂದರೆ ಈ ಸ್ಕ್ರೂನ ಜಾಯಿಂಟ್ ಜಾಯಿಂಟ್ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ಅಂಟಿಸ್ಬಿಟ್ರೆ ಓಕೆನಾ. ಇಲ್ಲಿ 4 ಹೋಲ್ಸ್ ಕೊಟ್ಟಿದ್ದಾರೆ, ಆ ಹೋಲ್ಸಿಗೆ ನಾವು ಇಡಬೇಕಷ್ಟೇ. ಈಸಿ ಅನಿಸ್ತಿದೆ ಅನ್ಕೊತೀನಿ, ಈಸಿ ಇದೆ ಅಂತ. ಆಮೇಲೆ ಇದು ಮತ್ತೆ ಅಗೇನ್ 4 ಹೋಲ್ಸ್ ಇದೆ ಈ ಥರ.
ಈ ಥರ ಇಷ್ಟು ಹೈಟ್ ಆಗಿದೆ ನೋಡಿ, ನನ್ನಷ್ಟು ಹೈಟ್ ಆಗಿದೆ. ಆ್ಯಂಡ್ ಫೈನಲಿ ಝೂಟಲ್ಲಿ ಇರೋದು ಇಷ್ಟು ಚೆನ್ನಾಗಿದೆ ನೋಡಿ. ನಾನು ಸಣ್ಣಕ್ಕೆ ಬರುತ್ತೆ ಅಂದ್ಕೊಂಡಿದ್ದೆ, ದೊಡ್ಡಕ್ಕೆ ಇದೆ ನಿಜವಾಗಿ. ಅದು ದೊಡ್ಡಕ್ಕಿದೆ, ನಾನು ಸಣ್ಣಕ್ಕೆ ಬರ್ಬೋದೇನೋ ಅಂದ್ಕೊಂಡಿದ್ದೆ. ಥಿಂಕ್ ಈ ಥರ ಮಾಡಿ ಕ್ಲಿಪ್ ಮಾಡೋದು ಅನಿಸುತ್ತೆ. ಈ ಥರ ಜಸ್ಟ್ I am like ಸುಮ್ಮನೆ ಹಾಕಿದ್ದೀನಿ. ಈ ಥರ ಆಗಿದೆ. ಸ್ಕ್ರೂ ಇದೆ ಇಲ್ಲಿ ಕೊಟ್ಟಿದ್ದಾರೆ, ಸ್ಕ್ರೂಸ್ ಆಯಿತಾ. ಈಸಿ ಇದೆ, ಸ್ಕ್ರೂಸ್ ಈಸಿ ಇದೆ. ಚೆನ್ನಾಗಿದೆಯಾ? ಈ ಪಾರ್ಟ್ ನಂಗೆ ಇಷ್ಟ ಆಯಿತು. ಜೂಟ್ ಕ್ಲಾತಲ್ಲಿದೆ. ಬೇರೆ ಬೇರೆ ಕಲರ್ಸ್ ಇತ್ತು, ನನಗೆ ಕಲರ್ಸ್ ಇಷ್ಟ ಆಗಿರಲಿಲ್ಲ, ಇದನ್ನೇ ಚೂಸ್ ಮಾಡಿದೆ ನಾನು. ಇದೆಲ್ಲಿ ಹಾಕೋದು ಗೊತ್ತಿಲ್ಲ. ಫಸ್ಟ್ ಸ್ಕ್ರೂಸ್ ಇದೆ, ಇಲ್ಲಿ ಹೋಲ್ಸ್ ಕೊಟ್ಟಿದ್ದಾರೆ. ಸೊ I think ಹಿಂಗೆ ಹಾಕೋದು ಅನ್ಕೊತೀನಿ. ಫೋರ್ ಕಡೆ ಕಿಟ್ಟು ಅದೇ ಅಲ್ಲ ಕೀ ಹ್ಯಾಂಗ್ ಮಾಡ್ತಿರಲ್ಲ, ನಾನೇ ಮಾಡಿದ್ದೀನಿ. ನಾರ್ಮಲಿ ಏನಾದ್ರು ತೊಗೊಂಬಂದರೆ ನನಗದು ಇನ್ಸ್ಟಾಲ್ ಮಾಡೋಕ್ಕೆ ಕಷ್ಟ ಅನಿಸುತ್ತೆ. First time without my husband support I am doing myself. Easy ಇದೆ, ಏನು ಕಷ್ಟ ಇಲ್ಲ. ಜಸ್ಟ್ ಸ್ಕ್ರೂನ ಟೈಟ್ ಮಾಡೋದು, ಓಕೆನಾ? ಇಲ್ಲಿ 4 4 ಸ್ಕ್ರೂ ಕೊಟ್ಟಿದ್ದಾರೆ ಅಷ್ಟೇ, ಅದನ್ನು ಟೈಟ್ ಮಾಡೋದು. ಇಲ್ಲೂ ಸಹ 4 ಸ್ಕ್ರೂ ಕೊಟ್ಟಿದ್ದಾರೆ, ಅದನ್ನು ಹಿಂಗೆ ಟೈಟ್ ಮಾಡಿಕೊಂಡ್ರೆ ನಿಜವಾಗಿ ನನಗೆ ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು. ನಮ್ಮ ಮನೇಲಿ ಸಾಮಾನುಗಳು ಜಾಸ್ತಿ ಆಗಿದ್ದಾವೆ, ಸ್ಪೇಸ್ ಕಮ್ಮಿ ಇದೆ. ಲಾಸ್ಟಲ್ಲಿ ಲೈಟ್ ಕೊಟ್ಟಿದ್ದಾರೆ, ಇಲ್ಲಿ ರಾಂಗ್ ಆಗಿದೆ, ಹಿಂಗಲ್ಲ, 1 ಮಿನಿಟ್ ಅಲ್ಲ, ಹಿಂಗೆ, ಓ ಕರೆಕ್ಟ್, ಹಿಂಗೆ ಹಾಕಬೇಕು. ಇವಾಗ ಇನ್ನೂ ಹೈಟ್ ಬರುತ್ತೆ. ಎಷ್ಟು ಈಸಿ ಇದೆ ಅಂದರೆ ಅಷ್ಟು ಈಸಿಯಾಗಿ ಕೊಟ್ಟಿದ್ದಾರೆ. ರೆಡಿ, ಫೈನಲಿ ರೆಡಿ ಆಗಿದೆ. ಎಷ್ಟು ನನ್ನ ಹೈಟ್ ಎಕ್ಸಾಕ್ಟ್ಲಿ ಇದೆಯಾ? ಇದು ಕೊಟ್ಟಿದ್ದಾರೆ ಫಿಕ್ಸಿಂಗ್ ಲೈಟ್. ಇದು ಬಂದುಬಿಟ್ಟು ವೈರಿಂಗ್ ಪಾಯಿಂಟ್. ನಾವು ಎಲ್ಲಿ ಫಿಕ್ಸ್ ಮಾಡುವಂತ ನೋಡುವ. ನಿಜವಾಗಿ ಇದು ನಿಮಗೆ ವಿಡಿಯೋದಲ್ಲಿ ಎಷ್ಟು ಕಾಣಿಸ್ತಿದೆ ಗೊತ್ತಿಲ್ಲ, ದೊಡ್ಡಕ್ಕಿದೆ ಇದು ಆ್ಯಕ್ಚುಲಿ, ಇಷ್ಟು ಅಗಲ ಇದೆ ನೋಡಿ. ನಾನು ಹೈಡ್ ಆಗ್ಬೋದು, ಇಲ್ಲಿ ಕಾಣಿಸಿದೆಯಾ? ಹೈಡ್ ಆದರೂ ಕಾಣಿಸಲ್ಲ, ಅಷ್ಟು ವೈಡರ್ ಕೊಟ್ಟಿದ್ದು. ನಾನು ಇಮೇಜಲ್ಲಿ ನೋಡಿದಾಗ ಚಿಕ್ಕದೇ ಬರುತ್ತೆ ಅಂದ್ಕೊಂಡಿದ್ದೆ. It is so nice. I am thinking to keep here, ಈ ಥರ ಕಾರ್ನರಲ್ಲಿ ಕೀಪ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. Will see ನಾವು ಈ ಪಾಯಿಂಟಲ್ಲಿ ಫಿಕ್ಸ್ ಮಾಡ್ತೀವಿ ನೋಡುವ. I will just put like this.
Yes, how it is super ಚೆನ್ನಾಗಿದೆಲ್ಲ. ಇಲ್ಲಿ ಥಿಂಗ್ಸ್ ಎಲ್ಲ ಇಟ್ಕೋಬೋದು. I think I can keep Buddha. ಸ್ಟೋನಲ್ಲಿರೋದು ಬುದ್ಧ, ಇದನ್ನ ಇಟ್ಟರೆ ಚೆನ್ನಾಗಿರುತ್ತೆ. ಇಲ್ಲೂ ಇಡ್ಬೋದು, ಕಾಣಿಸಿದ್ಯಾ? ಈ ಥರ ಫೈನಲಿ ಲೈಟ್ ಆಫ್ ಮಾಡ್ತಿದ್ದೀನಿ. ಇದು ಬೇರೆ ಬೇರೆ ಎಲ್ಲ ಇಡಬೇಕು, ಸೆಟ್ ಮಾಡ್ಕೊತೀನಿ ಆಮೇಲೆ. ಬಟ್ ಇವಾಗ ಇಷ್ಟೇ ಇರಲಿ, so that I can keep God here also. ಎರಡು ಕ್ಯೂಟಾಗಿ ಗಾಡ್ ಇದೆ. ಸೊ ಈ ಥರ ಇಟ್ಟು ಫೈನಲಿ ರೆಡಿಯಾಗಿದೆ. I am ready with this light is giving me awesome feeling for me. ಎಷ್ಟು ಚೆನ್ನಾಗಿ ಫೀಲ್ ಆಗ್ತಿದೆ ಅಂದರೆ, ತುಂಬ ಲೈಕ್ what is A ಸಣ್ಣ ಥರ ಕಾಣಿಸುತ್ತೆ, ಬಟ್ ಆ್ಯಕ್ಚುಲಿ ದೊಡ್ಡಕ್ಕಿದೆ, ಇದು ತುಂಬ ದೊಡ್ಡಕ್ಕಿದೆ. ಇಲ್ಲಿ ಬುದ್ಧನ ಇಟ್ಟಿದ್ದೀನಿ, ಇಲ್ಲಿ ದೇವ್ರನ್ನ ಇಟ್ಟಿದ್ದೀನಿ. ಒಂಥರ ಪಾಸಿಟಿವ್ ಫೀಲ್ ಕೊಡುತ್ತೆ. ಹಾಗೆಯೇ ಒನ್ ಟೈಮ್ ನಮಗೆ ತುಂಬ ಬೇಜಾರಾದಾಗ, ತುಂಬ ಇದಾದಾಗ ನಾನೇನು ಮಾಡ್ತೀನಿ ಅಂತ ಹೇಳಿದರೆ, ಲೈಟ್ಸ್ ತುಂಬ ತುಂಬ ಲೈಟ್ ನನಗೆ ಇಷ್ಟ ಆಗಲ್ಲ. ಈ ಥರ ಲೈಟ್ ಆನ್ ಮಾಡಿಕೊಂಡು ನಮಗೆ ನಾವು ಟೈಮ್ ಕೊಡೋದು ತುಂಬ ಒಂಥರ ಮನಸ್ಸಿಗೆ ತುಂಬ ಹಿತ ಅನಿಸುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನಿಮಗೆ ಕಂಟಿನ್ಯೂಸ್ಲಿ ನೋಟಿಫಿಕೇಷನ್ ಸಿಗುತ್ತೆ. Thank you all, thank you so much.